ಅವ್ವ ನೋಡವ ಮುಂಡೆ ಮಗನ, ಅಲ್ಲ ಫೋನ್ ಮಾಡ್ರು ಎತ್ತಕ್ಕಿಲ್ಲ, ಬ್ಲ್ಯಾಕ್ ಲಿಸ್ಟ್ ಹಾಕೊಂಡನಲ್ಲವ, ನಾನು ಫೋನ್ ಹೋಗ್ದಂಗೆ ಮಾಡೋಣಲ್ಲವ. ಎಷ್ಟು ಮಟ್ಟ ಕರ್ಬಲ್ ಬುದ್ಧಿ ಕಲ್ತ ನೋಡವ. ಅಕ್ಕ ಎಷ್ಟೊತ್ತಿನಲ್ಲಿ ಬಂದೆ ಊರಿಂದ? ಈಗ ಒಂದು ಸ್ವಲ್ಪ ಹೊತ್ತಾಯ್ತು ಕಣೆ ಮಗ. ಬಾವ ಹುಷಾರಾಗಿದ್ದಕ್ಕ? ಏನಾಗಿತ್ತು ಬಾವನ್ಗೆ? ಓ ಏನಿಲ್ಲ ಕಣೆ, ಚಳಿ ಜರ್ದಂಗೆ ಆಗದೆ ಜ್ವರವಂತೆ, ಅದೇನೋ ಪರೀಕ್ಷೆ ಮಾಡ್ಸೋರಂತೆ, ಅದೇನು ಟೈಫಾಯ್ಡ್ನಂಗೆ ಆಗ್ಬಿಟ್ಟಿದ್ದು ಅಂದ್ಬಿಟ್ಟು ಮಾತ್ರೆ ಗಿತ್ರೆ ಇಂಜೆಕ್ಷನು ಒಂದು ಐದು ದಿವಸ ಹಿಡ್ದಂಗೆ ಇಂಜೆಕ್ಷನ್ ಮಾಡಿಸ್ಕೊಳ್ಳಿ ಅಂದ್ರಂತೆ. ಮಾಡಿಸ್ಕೊತು ಹುಷಾರಾಯ್ತು. ಹಾಂ ಕರ್ಕ ಬರುವೆ. ಹ್ಞೂ ಅಯ್ಯೋ ಮಾದೇವ ಬಂದಿದ್ದ ಕಣವ. ನಾನು ಹಂಗುವೆ ಬರೋದೇ ಬೇಡ ಈಗ ಸದ್ಯಕ್ಕೆ ಸುಮ್ಕಿರೋದು ಅನ್ಕೊಂಡಿದ್ದೆ. ಮಾದೇವ ಏನು ಮಾಡು, ನೆನ್ನೆ ಮೊನ್ನೆಯಿಂದ ಫೋನ್ ಮಾಡಿ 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 ಜೀವ ತಗುದ್ನ. ಮಜ್ಜಿ ಬಾ ಬಾ ಅಂತ ಅಯ್ಯನ್ ಬಿಟ್ಟು ಹೆಂಗವ ಬರೋನೆ ಸುಮ್ಕಿರ್ ಮಾದೇವ ಅಂತ ಅನ್ನ. ಹಂಗಂದಿದ್ಕೆ ಇಲ್ಲ ಕತೆ ತಾತನು ಕರ್ಕಬ ಅಂದ್ಬಿಟ್ಟು ನಾನು ಇಲ್ಲ ಕಣ್ ಸುಮ್ಕಿರು ಬೇಡಕಂತೆ ಬತ್ತಿ ಸುಮ್ಕಿರಪ್ಪ ಅಂತ ಅನ್ನ. ಎಷ್ಟು ಹೇಳು ಕೇಳಿಲ್ಲ ಕಣೆ. ಅಲ್ಲಿಗೆ ಕಾರ್ ತಗೊಂಬಂದಿತ್ತು, ಬನ್ನಿ ಬನ್ನಿ ಅನ್ಕೊಂಡು ಆತಗೆ ಬಂದು ಆತ ಕಡ್ದಿ. ಅಯ್ಯೋ ಸಿಕ್ಕಿಲ್ಲ ಹಾಕು, ನಾನು ಬರಕ್ಕೂ ಆಗಿಲ್ಲ ಕಣೆ ಅಕ್ಕ ಬಾವು ನೋಡಕ್ಕೆ. ಪಾಪ ಬಾವ ಏನು ಅನ್ಕೋತೋ ಏನು ಅನ್ಕೊಂಡದು ಏನು ಅನ್ಕೊಂಡ ಸುಮ್ಕಿರು. ಎಲ್ಲ ಬಾವ ಬತ್ತದೆ ಬತ್ತದೆ ಅಲ್ಲಿ ಬನ್ನಿ ಓಟ್ ಬರೋದ ಅಂದೆ, ನಡಿ ತಿರ್ಗಾಡ್ಕೊಂಡು ಓಟ್ ಬರೋದ ಅಂತ ಅನ್ಕೊಂಡು ಬತ್ತದೆ. ಕಡ್ಕ ಬತ್ತದ ಇಲ್ಲ ಇವನು ಯಾರಪ್ಪ ಇವನು ರಮೇಶ ಕೂಟಲ್ಲಿ ಬತ್ತಿದ, ಅವನ ಜೊತೆ ಕುಣಿಸ್ದೆ. ಅದೇನೋ ಅಂಗಡಿ ತವದೇನೋ ತಗೋಬೇಕು ಅಂದ್ಬಿಟ್ಟು ನಿಲ್ಲಿಸ್ದೆ. ನಾನು ಬಂದೆ ಇನ್ನೊಂದು ಕೂಟಲ್ಲಿ ಅದು ಯಾವ್ದೋ ಒಯ್ತಿತ್ತ ಒಯ್ದ, ಆ ಒಯ್ದನ್ ಕೂಟಲ್ಲಿ ಬಂದೆ. ಬತ್ತದಕ್ಕ ಸುಮ್ಕಿರ್ ಬಾವ. ಬಾವ ಚೆನ್ನಾಗಿದ್ದೀರಾ?
ಹ್ಞೂ ಕಣೋ, ಚೆನ್ನಾಗಿವ್ನಿ. ನೀನು ಹೆಂಗಿದ್ಯವ?
ಚೆನ್ನಾಗಿವ್ನಿ. ಕುತ್ಕೊಳ್ಳಿ. ಈಗ ಕಮ್ಮಿ ಆಗವೆ ಒಟ್ಟಿಗೆ ಜ್ವರ
ಹ್ಞೂ ಕಮ್ಮಿ ಆಗಲ್ಲ ಕಣವ. ಅಯ್ಯೋ ಸುಮ್ಕಿರು, ಹೋಗಬರ ಜೀವನದಂಗೆ ಆಗೋಗಿತ್ತು.
ಆಳದ ಮುಂಡೆ ನಾನು ನೋಡಕ್ಕೂ ಬರ್ಲಿಲ್ಲ ಕಣ್ ಬಾಬಾ, ನಾನು ಬರೀ ಇಲ್ಲೇ ರಾಗ್ಲೆ ರಾಮಾಯಣನೇ ಆಗದೆ.
ಅಲ್ಲ ಕಣ್ ಮಗ, ನಿನಗೂ ಬುದ್ಧಿ ಇಲ್ಲ ಕಣ್ ಸುಮ್ಕಿರು. ನೀನು ಬರೀ ತಲೆ ಹೆಂಗ್ಸು ನೀನು ಜಾಸ್ತಿಯಾ.
ಅಲ್ಲ ಕಣ್ ಬಾವ, ನಾನೇನು ಮಾಡಿದೆ? ಕುತ್ಕಣೆ ನೀನು ಸಾಮಾನುಗಳೆಲ್ಲ ನೀನು ಬಾಳ ಕಿತಾಪತಿ ಕತ್ ನೀನು. ಅಲ್ಲ ಕಣ್ಣೆ ಅಷ್ಟು ಚೆನ್ನಾಗಿ ನೋಡ್ಕೊತಾರ ನಿನ್ನ. ಏನು ಅತ್ಲು ಮಕ ಇತ್ಲು ಮಕ ತೆಗ್ದಾರ ಯಾರನ್ನ ನಿನ್ನ ಹೋಗಿ ತೋಟದ ಮನೆ ಸೇರ್ಕೊಂಡವರು? ಅಯ್ಯೋ ಅಕ್ಕ ನಿಂಗೆ ಗೊತ್ತಿಲ್ವಾ ಏನೇನೆಲ್ಲ ಆಯ್ತು ಅಂದ್ಬಿಟ್ಟು ಅದಕ್ಕೆ ಯಸೋದಿ ಬಂದ್ಲಲ್ಲ, ಇನ್ನು ಯಸೋದಿ ಒಬ್ಳೆ ಇರ್ತಾಳೆ ಅಂದ್ಬಿಟ್ಟು ಇಲ್ಲಿ ಸೇರ್ಕೊಂಡೆ. ಅಲ್ಲ ಕಣೆ ಅಕ್ಕ, ನಾನು ಇಲ್ಲಿ ಇರ್ತೀನಿ ತಾನೆ, ಇದ್ರು ತಾನೇ ಏನಂತೆ, ಇದು ನಮ್ಮನೇನೆ ತಾನೆ. ಬಾಡ್ನಸ್ರು ಅದು ಇದು ಅಂತ ಬೇಕಾದಾಗ ಮಾಡ್ಕೊಂಡು ಉಣ್ತಾರಲ್ಲ, ಒಂಚೂರು ಹೆಸ್ರು ಗೆಸ್ರು ತಂದು ಕೊಡೋದ, ಬಂದು ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋದ ಅನ್ನೋದು ಅವ್ರ ಮನ್ಸಲ್ಲಿ ಇಲ್ವಲ್ಲ. ನಾನು ಮೇಲ್ ಬಿದ್ದು ಹೋಗನ್ಯಾಕ ಅದನ್ನ ನೀನು ಉಳಿಸ್ಕೋಬೇಕಲ್ವಣೆ. ಅಯ್ಯೋ ಒಣೆ ನಿನಗೆ ಮಾಡಿಸ್ಕೊಳಕ್ಕೂ ಬರೋಕಿಲ್ಲ ಕತ್ತೆ ಮಗ, ಸುಮ್ಮನೆ ನಿನಗೆ ಬುದ್ಧಿಲ್ದಾಟ ಅಷ್ಟೇಯ. ಅಯ್ಯೋ ಸುಮ್ಮನಿರು, ನಿನ್ಗೆ ಏನು ಗೊತ್ತು. ಅಲಕನಕ ಹೆಣ್ಣು ಅಷ್ಟು ಕಷ್ಟಪಡ್ತಲ್ಲ. ಹಾಂ ಹೇಳ್ತೀಯ ನೀನು, ಆ ಹೆಣ್ಣು ಬಂದು ಇಷ್ಟು ದಿವಸ ಆಯಿತು, ಒಂದು ದಿವ್ಸಲಾರೇ ಯಾರೇ ಬಂದಿದಾರ? ಅವಳೇನೋ ಅದೇನೋ ಬಂದು ಮಾರನಾಗೇನೋ ಬಾಡ್ನಸ್ರು ಮಾಡಿದ್ರು ಅಂದ್ಬಿಟ್ಟು ಒಂದು ಬಾಕ್ಸ್ ಹಾಕೊಂಡು ತಕ ಬಂದ್ಲು, ಮುಗ್ದೋಯ್ತು. ಅವತ್ತಿಗೆ ಕೊನೆ. ಹಿಂಗೆ ತರೋಳಂಗೆ ತಂದ್ಲು, ಬುಟ್ಟಾಕಿದ್ಲು. ಅಲಕಣ್ಣೆ ಅದಕ್ಕೆ ಅದಕ್ಕೆ ಸುಮ್ಮನೆ ಬುಟ್ಟಾಕಿದ್ಲು ಗಟಪ್ನೆ. ನೀನೇನು ಅಂದನಿಯೇ? ಅಲಕಣಕ ನಾನೇನಂದೆ, ನಾನೇನಂದ್ರೆ ಸರಿ ಬಿಡು, ನೀನು ಸರಿಯಾಗಿ ಹೇಳ್ತದಿ ಕಣಕ್ಕ, ನಾನೇನನ್ನಕ ಅದಕ್ಕೆ ಕೆಂಪಿ ನಾನು ಕೊಟ್ಟು ಹೇಳ್ನಿಲ್ವಾ ಸಾರ್ ತಂದ್ರೆ ಅವಳುವೆ ಇವತ್ತು ನಾನು ಉಣ್ಣಕ್ಕಿಲ್ಲ ಕಣಕ್ಕೆ ಬೇಡ ಬೇಡ ಅಂತ ಅವಳು ಅಂದಳಂತೆ. ನೀನು ಹ್ಞೂ ಉಣ್ತೀನಿ, ತಂಗ್ಳು ಸರ್ ಉಣ್ಣಕ್ಕಾಕಿಲ್ಲ ನನಗೆ, ಯಾದೂರಿ ಅದು ಇದು ಅನ್ಕೊಂಡ್ರೆ ರಾಗ ಹೇಳ್ದಂತ ಇನ್ನೇನು. ಅದಕ್ಕೆ ಅವಳು ತರೋ ನಿನ್ಸುದ್ಲು. ಹಾಂ ಅವಳು ಏನು ಮಾಡಿದ್ಲು ನಿನಗೆ? ಕೆಂಪಿ ಏನು ಮಾಡಿದ್ಲು? ಸುಬ್ಬ ಏನು ಮಾಡಿದ? ಹಾಂ ನಿನ್ನ ಮಗಳು ಹೇಳ್ತೀಯ ನೀನು, ನಿನ್ನ ಮೂಗ್ನ್ಯಾಕ ನೀನು ಹೇಳ್ಕತೀಯಲ್ಲ. ಮೈಸೂರಲ್ಲಿ ಮನೆ ತಕತೀನಿ ಅಂದ್ಬಿಟ್ಟು ಓಡಾಡ್ಕೊಂಡು ತಕೊಂಡ್ಲು ಅಲ್ವಾ? ತಕೊಂಡ್ಮೇಲೆ ಹೆಂಗೆ ಇರಬೇಕು? ಹಾಂ ಕರ್ದ್ಬಿಟ್ಟು ಅಣ್ಣ ಅದಕ್ಕೆ ಹಿಂಗೆ ತಕತ್ತೇವಿ ಮನೆಯ ಬೇಡ ಕಣೆ, ತಕೊಳ್ಳೋದು ಹೇಳೋದು ಬೇಡ. ಆ ಲುಕ್ಸಾಗ ಹೇಳೋಳು, ಅವಳಿಗೆ ಏನಂತ ದ್ರೋಹ ಮಾಡಿದ್ರು ಏನಂತದ್ ಮಾಡಿದ್ರು? ನೀನೇನಾರು ಅನ್ಕೋ, ನಿನ್ನಲ್ಲಿ ನಿನ್ನ ಮಗಳಲ್ಲಿ ಈಸ ಯಾರಲ್ಲೂ ಇಲ್ಲ, ಅವರಲ್ಲಿ ಈಸ ಇಲ್ಲ ಕಣೆ. ನೀವು ಯಾವ ನೀವು ಹೆಂಗಿದ್ರೆ ಹಂಗೆ ಅವ್ರು ಇರೋದು ಅಷ್ಟೇ, ನೀವೇ ತೋರಾಕಿರೋದು. ಹಾಂ, ಏನು ಕಮ್ಮಿ ಆಗಿತ್ತು? ಅವರು ರಾಖಿ ಹಬ್ಬಕ್ಕೆ ವರ್ಷ ವರ್ಷಕ್ಕೂ ಹೋಗಿ ಕಟ್ತಿದ್ನಂತೆ, ಫೋನ್ ಮಾಡಿ ಕರ್ಸ್ಕೊತಿದ್ನಂತೆ, ಅದನ್ನೂ ಮಾಡಿಲ್ಲ. ಏನು ಮಾಡವ್ರೆ ಅಂತ ಇಂಥದ್ದು ಮಾಡವ್ರೆ, ಇಂಥದ್ದು ಅನ್ಯಾಯ ಆಗದೆ ಅವರಿಂದ ಅಂತ ಬಾಯಿ ಬಿಟ್ಟು ಹೇಳಿದ್ರಾದ್ರೆ ಪತ್ತೆ ಮಾಡ್ಕೋಬೋದು ಮಗ. ಏನಿಲ್ಲ ಎಂತಿಲ್ಲ, ಗಟಪ್ ನಿಂಗೆ ಸುಮ್ಮನೆ ಆಗ್ಬಿಟ್ರೆ ನೀವು ಹೆಂಗ್ನೆ ಮನೆ ಕುಲುಣ ಹಿಂಗೆ ಹಿಂಗೆ ಆಡ್ತಿದ್ದಿಲ್ಲ ಚಂದ ನೀನು. ಅಯ್ಯೋ ನಾನು ಏನಕ್ಕ ಮಾಡನೆ ಈಗ, ಈತಾಗ ಎಸದಿನ ಬಿಡಂಗಿಲ್ಲ, ತಗ ಅವನು ಬಿಡಂಗಿಲ್ಲ, ನನಗೂ ಸಾಕಾದಂಗೆ ಅದಕ್ಕಂತ ಹೋಗು. ಆಯ್ಕಿಲ್ಲ ಕೆಲಸ ಮಾಡಕ್ಕೆ ಆಯ್ಕಿಲ್ಲ ಕಣ್ಯಾಕ. ಏನೋ ಕೆಲಸಕ್ಕೆ ಅನ್ಕೊಂಡು ಗಾರ್ಮೆಂಟ್ಸ್ಗೆ ಅನ್ಕೊಂಡು ಸೇರ್ಕೊಬಿಟ್ಲ ಈ ಪುಣ್ಯಾತ್ಕಿತಿ ಎಲ್ಲಕ್ಕಿಂತ ಹೆಚ್ಚು. ಒಂದು ಕೆಲಸ ಮಾಡಂಗಿಲ್ಲ, ಎಲ್ಲ ನನ್ನ ತಲೆ ಮೇಲೆ ಇರೋದೇ ಕಣ್ಯಾಕ. ನನಗೂ ಹೇಳಿ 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 ಮಾಡ್ಕೊಂಡು ಮಾಡ್ಕೊಂಡು ಸಾಕಾಗಿ ಬೆಪ್ಪನಂಗಾಯ್ತು.
ಹಂಗಲ್ಲ ಕಣ್ ಮಗ, ನಿನಗೂ ಬುದ್ಧಿ ಇಲ್ಲ. ಕೊಟ್ಟೆ ಕೂರ್ಕೋರ್ಗು ಈಗ ಹತ್ತು ಲಕ್ಷ ದುಡ್ಡು ಕೊಟ್ಟೆ, ಅವ್ರವ್ರ ಬಂಗಾರ ಅವ್ರ ಹತ್ಕೊಳ್ಳಿ ಅಂತ ಬಿಟ್ಬಿಡ್ಬೇಕಣವ. ಏನೋ ಅವ್ರ ಬಂಗಾರ ಮಾಡ್ಕೋತಾರೆ, ನೀನು ಯಾಕೆ ಕರ್ಕೊಬರಕ್ಕೆ ಹೋದೆ ಊರೊಳಗೆ? ಇಲ್ಲೂ ಕರ್ಕೊಬರೋದು ಏನಿತ್ತು? ಇರೋರು ಅವ್ರ ಬಂಗಾರ ಹತ್ಕೊಂಡು ಬಾಡಿಗೆ ಬಂಕಕ್ಕೆ ಸೇರ್ಕೊಂಡು ಏನೋ ಮಾಡ್ಕೊಳರ್ತಾನೆ. ಈಗೆಲ್ಲ ದುಡ್ಡು ಸಿಕ್ಕಿರೋದಂತಲ್ಲ.
ಉಂಕನ್ರು ಬಾಬಾ ದುಡ್ಡು ಸಿಕ್ಕಿದಂತೆ. ಆ ನನ್ನ ಮಗ ಇವೆಣ್ಣ ಯಾಕೂ ಲೆಕ್ಕಕ್ಕೆ ತಕತಿಲ್ಲ. ಮೂರು ದಿವಸ ಆಗದೆ ಹೋಗಿ ಅವಳು ಒಳಿಕೆ ಕೂಡಿಲ್ವಂತೆ. ಬೀಗಾಕೊಂಡು ಬೀಗಾಕೊಂಡು ಅಲ್ಲಿ ಹೋದನಂತೆ ಇವಳು ಕಾಂಪೌಂಡಿಂದ ಈಚೆಗೆ, ಅದು ಗೇಟ್ ಬಾಕುನು ಹಾಕೊಂಡು ಈಚೆ ಕುತ್ಕೊಂಡನಂತೆ, ಕುಣ್ಸನಂತೆ ಇವಳನ್ನ ಒಳಿ ಕರ ಸೇರ್ಸ್ಕತೆ ಇಲ್ವಂತೆ. ಬಿಲ್ಕುಲ್ ಬೇಡ ಅಂತ ಕುಂತಿದ್ದಾನಂತಲ್ ಬಾವ. ಹೆಂಗ್ ಬಾವ ಮಾಡೋದು, ಹೆಂಗ್ ಮಾಡೋದು ಹೇಳಿ? ನಂದು ಹತ್ತು ಲಕ್ಷ ದುಡ್ಡು ಅಲ್ಲಿಗೆ ಸಿಕ್ಕಾಕಡದೆ. ಯಸದಿ ಕೊಟ್ಟಿದ್ನಲ್ಲ ಆ ದುಡ್ಡು ಹಾಕಿದ್ಲು ಮನೆಗೆ ಅಂದ್ಬಿಟ್ಟು ಅದನ್ನು ಕೊಡೋಲ್ಲ. ಕೇಳಿದ್ರೆ ಇಷ್ಟು ವರ್ಷ ಸಾಕಿಲ್ವಾ ನೀನ, ನಾನೇ ಕೊಡೋಣ ಅಂತ ಹಂಗೆ ಬಂಡಾಟ ಆಡ್ತಾನೆ. ಆಮೇಲೆ ಬೆಣ್ಣಿಗೆ ಒಂದು ಇನ್ನೂರು ಗ್ರಾಮ್ ಚಿನ್ನ ಮಾಡಿಸ್ಕೊಟ್ಟಿದ್ದ ಯಾರಿಗೆ, ಯಸದಿಗೆ. ಆ ಚಿನ್ನನುವೆ ನಾನು ಬಿಡ್ಸಕ್ಕಿಲ್ಲ, ನಾನು ಕೊಡಕ್ಕೆ ನಾನು ಮಾಡಿಸ್ತವು ಅಂತ ಬಂಡಾಟ ಆಡ್ತಾ ಕುಂತಾನೆ. ನೋಡದ ನಾನು ಎಷ್ಟು ದಿವಸ ಅಂತ ಇಲ್ಲಿ ಇರಕ್ಕದದು. ಅವ್ಳ ಕೆಲಸ ಹಾಕಿಲ್ಲ ಅವಳು ಒಂಥರ ಮೊಟ್ಟೆ ಕೋಳಿ ಹಿಂಗೆ ಕೆಲಸ ಹಾಕಿಲ್ಲ ಕಂಬವ. ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡೋಕ್ಕಾಗಿಲ್ಲ ಅವಳು, ಒಂದೇ ತಿಂಗಳು ಸುಸ್ತಾಗೋದ್ಲು, ಬುಟ್ಟೇ ಬಿಟ್ಲು ಇವ್ನು ದುಡ್ಡು ಸಿಕ್ಕ ತಕ್ಷಣ. ಈಗ ಅದಕ್ಕೆ ಹೋಯ್ತೀನಿ ಅನ್ಕೊಂಡು ಹೋಗವಳೆ ಫೋನ್ ಮಾಡಿದ್ಲು, ಈಚೆ ಕುಂತೀನಿ ಕಣವ, ಗೇಟ್ ಬಾಕ್ಲಾಕೊಂಡು ಬಾ ಮನೆ ಬಾಕ್ಲಾಕೊಂಡು ಇದು ಮಾಡೋಣ ಬೀದಿಲಿ ಕುಂತೀನಿ, ನನಗೆ ನಾಚ್ಕಾಯ್ತದೆ, ಹೋಗ ಬರೋರೆಲ್ಲವ ಯಾಕೆ ಹಿಂಗೆ ಕೂತಿದಿ ಯಾಕೆ ಹಿಂಗೆ ಕೂತಿದಿ ಅಂತ ಅಂತ ಕುಂತವ್ರೆ. ನಾನು ಏನು ಹೇಳೋಣವ ಅನ್ಕೊಂಡು ಬೇಜಾರು ಮಾಡ್ಕೊತಿದ್ಲು ಕಣ್ ಬಾಬಾ. ಅಲ್ಲ ಕಣೆ ಮಗ, ನೀನು ನಿನ್ನ ಮೂಗ್ನ್ಯಾರು ಕೇಳ್ಕೊಬಿಟ್ಟಲ್ಲ, ಅವನ್ತ ದುಡ್ಡಿಲ್ಲ, ದುಡ್ಡು ಹೊಂಟೋಯ್ತು ಅಂದ ತಕ್ಷಣ ಅವನ್ನ ಬೇಕಾ ಬಿಟ್ಟಾಗ ನೋಡಿದ್ರಿ ಅದನ್ನ ತಿಳ್ಕೊಂಡ ಅವನು ಅಂತವಿದ್ದಾಗಲೇ ಒಂಥರ ಇಲ್ದೋದಾಗ್ಲೇ ಒಂಥರ, ಇವರು ಇವ್ರನ್ನ ಹೆಂಗೆ ಮಾಡ್ಬೇಕು ಅಂತ ತಿಳ್ಕೊಂಡ ಮಾಡ್ಗವನೆ ಬಿಡು. ಅಯ್ಯೋ ಹಂಗಲಕ್ಕ ಸುಮ್ಕಿರು, ಆ ಕೆಂಪಿ ಸುಬ್ಬಂತಾಗ ಬಂದು ಬಂದು ಹೋದನಂತಲ್ಲ ಯಾಕಕ್ಕ ಹೋಗ್ಬೇಕು ಇವನು? ಹೋಲಿ ಬಿಡ್ನೆ, ಅವ್ರೇನು ಬೇರೆಯಾಗಿದಾರ ಬೇರೆಯಾಗಿದಾರ ಇದ್ಯಾಕೆ ನಿಂಗೆ ದುರ್ಬುದ್ಧಿ ಕಲ್ತ್ಕೊತಿದ್ದೀನಿ ನೀನು? ಅಯ್ಯೋ ನೀನು ಹೋಗಿ ಇಷ್ಟು ಬೆಂಕಿ ಕಕ್ಕನು ಹೋಗತ್ತಾಗೆ. ಅಲ್ಲ ಕಣಕ ನನಗೆ ಬೋಯ್ತಿಯಲ್ಲೇ.
ಏ ಕೂತ್ಕೊ ಮಗ, ಸುಬ್ಬ ಬಾಯಿ ಮುಚ್ಕೊಂಡು ನೀನು. ಅಲ್ಲಕನ್ ಮಗ, ನಿನ್ನ ಮನೆ ಏನು ಏನೇ ಆದ್ರೂ ನಿನ್ನ ಮಗನೇ ನಿನ್ನ ಹೆಸರು ಹೇಳ್ಬೇಕಾಗಿರೋದು. ನಿನ್ನ ಮಗಳು ಬಂದಾಳ, ಕೊಟ್ಟಿದ್ದಿ ಹತ್ತು ಲಕ್ಷ, ಇನ್ನೇನಾಗಬೇಕು? ಅವ್ರ ಬಂಗಾರ ಹೊತ್ಕೊಳ್ಳಿ ಅಂದ್ಬಿಟ್ಟು ಸುಮ್ಮನೆ ಇರ್ದಾನೆ ಬಿಟ್ಟು ನಿನಗೇನು ಕಮ್ಮಿ ಮಾಡಿದ್ರು, ಏನು ಉಣ್ಣಕ್ಕೆ ತಿನ್ನಕ್ಕೂ ತೊಂದರೆ ಮಾಡಿದ್ರು, ಇನ್ನೇನು ಯಾವ್ದು ತೊಂದರೆ ಮಾಡಿದ್ರು, ನೀನು ಸುಮ್ಮನೆ ಅವ್ರ ಮೇಲೆ ನೀನು ಮಾತಾಡಂಗಿಲ್ಲ ಕಣ್ ಮಗ. ನಮಗೂ ಗೊತ್ತು ಸುಬ್ಬಿ ಹಂಗೆ, ಕೆಂಪಿ ಹೆಂಗೆ, ನಿನ್ನ ಗಂಡ ಹೆಂಗೆ ಎಲ್ಲ ನಾವು ತಿಳಿದಿವಿ. ನೀನೇ ಜನ್ಮನ ಸೇರ್ತದಳಂಗಾಡೋದು.
ಎತ್ತಾಗೆಲ್ಲ ಸಾಯನೆ ಬಾಬಾ, ಎತ್ತಾಗೆಂತ ಸಾಯನ, ಇತ್ತಾಗೆ ಸಾಯನ, ಅತ್ತಾಗೆ ಸಾಯನೋ, ಇತ್ತಾಗ ಮಗಳು ಬಿಡಕ್ಕಾಯ್ಕಿಲ್ಲ, ಅತ್ತಾಗ ಮಗನ್ ಬಿಡಕ್ಕಾಯ್ಕಿಲ್ಲ ಅನ್ನಂಗೆ ಹಾಕುಂತ ನನ್ನ ಪರಿಸ್ಥಿತಿ. ಯಸದಿ.
ಓ, ಬಂದೇ ಬಿಟ್ಟಿದ್ಯನ್ನೇ?
ಇನ್ನೇನ್ ಮಾಡೋಣವ, ಬೀಗ ಹಾಕೊಂಡು ಮನೆ ಬೀಗ ಹಾಕೊಂಡು ಗೇಟ್ ಬೀಗ ಹಾಕೊಂಡು ಅವನು ಎಲ್ಲೋ ಹೋಯ್ತವನಿ. ಮೂರು ದಿವಸ ಬರೋಕಿಲ್ಲ ಅಂದ. ಇನ್ನು ಈತರ ಮನೆ ಕಳಂಗಿತದ. ನೆನ್ನೆ ದಿವ್ಸ ಮನೆ ದಿವ್ಸ ಪದ್ಮನ್ ಮನೆ ಮನೆಗಿದೆ. ತು ಎಷ್ಟು ದಿವಸ ಅಂತ ಕಂಡರ್ ಮನೆ ಮನೆ ಕಳಕ್ಕಾಗದು? ಇವನು ಬೇರೆ ಬಸ್ ಹತ್ತದ ಅಂತ ಪದ್ಮನೆ ಹೇಳಿದ್ಲ. ಅದಕ್ಕೆ ಬೇಜಾರಾಗ್ಬಿಟ್ಟು ನಾನು ಬಂದ್ಬಿಟ್ಟೆ.
ಕಾಣಕಂತ ಹೋಗ್ ಮಗ, ಕಾಣಕಂತ ಹೋಗತ್ತಾಗೆ.
ದೊಡಪ್ಪ ಹುಷಾರ.
ನಾನೇನೋ ಹುಷಾರಾಗಿವ್ನಿ, ನಿಂದೇನಿದು? ಅಲ್ಲ, ಹೋಗ್ಬಿಟ್ಟು ಅದಕ್ಕೆ ಅಣ್ಣನ್ ತಾವು ಹೋಗ್ಬಿಟ್ಟು ನನ್ನ ಕಷ್ಟ ಹಿಂಗದೆ, ಅದೇನು ಸರಿ ಮಾಡ್ಕೊಡಿ ಅಂತ ಕೇಳ್ಬಿಟ್ರೆ ಏನು ಏನಾಗ್ಬಿಟ್ಟಿಯ ನೀನು? ಈ ಕೋರ್ಟ್ ಬಗ್ಬೋದವ್ ನಿನ್ಗೆ ಎದ್ದೋಗ ಮತ್ತೆ ಬಿದ್ದೋಗ್ರಿ ಅಂತ ಯಾರು ತಾನೇ ತಂಗಿ ಜೀವನ ಹಾಳಾಗ್ಲಿ ಅಂತ ಇಷ್ಟಪಟ್ಟರು? ಸರಿ ಮಾಡಿದ್ರು ಮಾಡ್ಬೋದು, ಅದು ಹೆಂಗೆ ಹೇಳಿಯೇ? ಏನು ತಲೆ ಮುಂದೆ ಇಟ್ಕೊಂಡು ಜಗಳಾಡಿದ್ರು ಅದಕ್ಕೆ ನೀವು? ಇಲ್ಲ ನಿಮ್ಮ ಅಣ್ಣ ಕೂಡ ಜಗಳಾಡಿದ್ದು ಇದ್ದಕ್ಕಿದ್ದಂಗೆ ಗಟಪ್ನೆ ಮುನ್ಸ್ಕಟ್ಕೊಳ್ಳೋಂಥದ್ದು ಏನಾಗಿರೋದು?
ಆ ಅದೇನ ಕಾಣಪ್ಪ ಇದೇನು ಅವನು ಮಗ್ಳಿಂಗ ಆಡಾರೋ ಏನು ಏನೋ ಸಾಧಿಸ್ಬಿಡ್ತೀವಿ ಅಂತವೇನೋ ಅವನು ಮಗ್ಳಿಂಗ ಆಡ್ಕೊಂಡು ತೋಟದ ಮನೆಗೆ ಬಂದು ಸೇರ್ಕೊಬಿಟ್ಟು ಅವ್ರ ಕೂಡ್ಲೆ ಮಾತಾಡಿಲ್ಲ, ಬೇರೆದಾಗಿ ಸುಮ್ಕಾಗಾರ ಹೇಳ್ದಾರೆ ಕೇಳ್ದಾನೆ ಅದು ಹೆಂಗ್ ಬಂದ್ರಿ ನೀವು ಅಂತ ಮಾತು ಮಾತ್ಕೊಂಡು ಬರ್ತಿತ್ತಿಲ್ವಾ? ಅಲ್ಲ, ಅವ್ರ ಹಳೆತನ ದುರುಪಯೋಗ ಪಡಿಸ್ಕೊಳ್ಳೋದೇ ಆಗೋಯ್ತು ನೀವು.
ನೀನ್ ಸಾಯ ಗೊತ್ಕೊಂಡೋದಿರ ಮಗ, ಇರೋ ಗಂಟೆ ಚೆನ್ನಾಗಿ ಪ್ರೀತಿ ವಿಶ್ವಾಸದಿಂದ ಇರಬೇಕು. ಈಗ ನಿಂದೆ ತಪ್ಪು, ಅವನೇನು ತಪ್ಪು ಅನ್ನಂಗಿದ್ದದು? ದುಡ್ಡು ಹೋಯ್ತು ಅಂದಕ್ಷಣ ಕೈಲಿ ಬಾಯ್ಲಿ ಮಾತಾಡಿ ಬೋದಿ ಅವ್ವ ಮಗನು ಅವನು ಮಗಳು ಕಳಿಸ್ಬಿಟ್ರಿ. ಇವತ್ತು ದುಡ್ಡು ಬಂದದೆ ಅಂದ್ಬಿಟ್ಟು ಅವನೇ ಸರಿ ಅವನೇ ಸರಿ ಅಂತ ಅವ್ನು ನಿನ್ಗೆ ಬಿಟ್ಟೋದ್ರೆ ಅವನೇನು ದಡ್ಡ ನನ್ನ ಮಗನ ನಿಮ್ಮನ್ನ ನೀವು ಆಡ್ದಂಗೆಲ್ಲ ಆಡ್ಸ್ಕೊಳಕ್ಕೆ?
ಅಯ್ಯೋ ದೊಡಪ್ಪ, ಅದೇ ಒಂದು ಏತ್ನಾಗಬೇಕಂತ ದೊಡಪ್ಪ. ಅವ್ನು ಯಾಕ ಕಣೆ ಮೊದ್ಲೆಲ್ಲ ಮೊದ್ಲಂಗಿಲ್ಲ ಕಂದ್ಬಿಡು ದೊಡಪ್ಪ. ಎಷ್ಟು ಹೇಳಿದ್ರು ನನ್ನ ಮಾತನ್ನ ಕೇಳ್ತಿಲ್ಲ ಕಂದೊಡಪ್ಪ. ಹೆಂಗ್ ಮಾಡನ್ ದೊಡಪ್ಪ? ನೀವು ಹೆಂಗೆ ಹೇಳ್ತೀರ ಹಂಗ್ ಕೇಳ್ತೀನಿ ಕಂದೊಡಪ್ಪ.
ಮಗ ನಾನು ಹೇಳ್ತೀನಿ ಕೇಳು, ಹೋಗ್ಬಿಟ್ಟು ಅಣ್ಣನ ಹೊತ್ಕೊಂಡು ಕುಣಿಸ್ಕೊಂಡು ನೀನು ಅಷ್ಟೇ ಕಣೆ, ನಡ್ನೆ ನಡ್ನೆ ಮನೆಗೆ ನಡ್ದನೆ ಹೋಗ್ಬಿಟ್ಟು ಅವ್ರಿಬ್ರು ಕುಣಿಸ್ಕೊಂಡು ಈ ಥರ ಕಿತ್ತರ ಹಿಂಗೆ ಆಗದೆ ಕೂತ್ಕೊಂಡು ಮಾತಾಡ್ಬಿಟ್ಟು ಅದೇನು ಸೇರ್ಸಿ ಏನು ಅವ್ರು ಕೂಡ ಚೆಂದಾಗವನೆ ಜಯನ ಆ, ಅಕ್ಕ ಬಾವ ಅನ್ಕೊಂಡು ಆಸೆ ಆಗವನೆ, ಸೇರ್ಸ್ಕೊಂಡ್ರು ಸೇರ್ಸ್ಕೋಬೋದು. ಹೋಗಿ ಅಲ್ಲಿ ಪ್ರಯತ್ನ ಪಡಬೇಕು ಹೊರತು ಇಲ್ಲಿದ್ರೆ ನೀವು ಯಾವುದೇ ಕಾರಣಕ್ಕೂ ತಿಪ್ಪುರ್ಲಾಗ ಹಾಕೋರು ಅವ್ನು ಒತ್ತಿಗೂ ಸೇರ್ಸ್ಕೊಳಕಿಲ್ಲ. ನಿಮ್ಮ ನಾಟಕಗಳನ್ನ ನೋಡಿ ಪಾಠ ಗೊತ್ತಾಗದೆ ಅವ್ನಿಗೆ ಏನು ಎಂತು ಅಂತ. ನೀವು ದುಡ್ಡಿದಾಗ ಒಂಥರ ಇಲ್ದಾಗ ಒಂಥರ ಆಡಿದ್ರೆ ಯಾರನ್ನ ನಂಬ್ಕೊಂಡರು ಯಾರು ನಂಬ್ಕೊಂಡರು? ಅರ್ಧಲ್ಲಿ ಬರ್ದಲ್ಲಿ ಉಂಡಾಗ ತಿಂದಾಗ ಹಸ್ದಾಗ ಎಲ್ಲ ಒಂದೇ ಸಮ ಇರಬೇಕು ಗೊತ್ತಾ?
ಅಲ್ಲಕಂದ್ ದೊಡವ, ನಾವೇನ್ ಮಾಡೋದು ದೊಡವ, ನಮಗೆ ಬೈತಿಯಲ್ಲ.
ಕುತ್ಕಣೆ ಕುತ್ಕಣೆ, ನಿನ್ನಿಂದನೇ ಕತೆ ಇಷ್ಟ ಎಲ್ಲ ಆಗ್ಬೇಕಾದ್ರೆ ಒಂದು ಮಾತು ಕರೀನೆ ನೀನು. ಆ ಒಯ್ದ ವರ್ಷ ವರ್ಷಕ್ಕೂ ಬಂದಿ ಪಾಪ, ಒಯ್ದ ಸೀರೆ ತಕ ಮಡಿಕಂದ್ರೆ ರಾಖಿ ಹಬ್ಬದಲ್ಲಿ ಕರೀತಾಳೆ ನನ್ನ ತಂಗಿ ಅಂದ್ಬಿಟ್ಟು. ನಾನು ಎಲ್ಲೇ ಉಳ್ಸ್ಕೊಂಡೆ ನೀನು ಯೋಗ್ಯತೆಯ ಎಲ್ಲಿ ಉಳ್ಸ್ಕೊಂಡೆ ನೀನು? ತಿರ್ಗಾ ಮಾತಾಡ್ತಾಳೆ ಮಾತ್ಕೊಳ, ತಿರ್ಗಾ ಮುಳ್ಳೆ ಮಾತ್ಕಿತ ಬಿಡ ನೀನು ಮಗ. ಆಯ್ತು ಬಿಡಕ್ಕ. ಅಕ್ಕ ಹೆಂಗಾರೆ ಅಲ್ಲಿ ಎಷ್ಟು ದಿವ್ಸಕ್ಕಂತ ಗೇಕೆ ಉಣ್ಣಕ್ಕಲ್ದಿ ಒಂಟಿ ಹೆಂಗ್ಸು ಅತಾಗಿ ಸುಬ್ಬನಿಗೂ ಕೆಂಪಿಗೂ ನೀನೇ ಹೇಳ್ಬಿಟ್ಟು ಕರ್ದಿ ಜಯಣ್ಣನ ಮಾತಾಡಿ ಅನ್ನಕ ಅತ್ತಾಗ ಓಲಿ ಇವಳು. ನಾನೇನು ಹೇಳನ್ನೇ ಕರ್ಕೊಂಡೋಣೆ, ಕರ್ಕೊಂಡೋಗ್ಬಿಟ್ಟು ಹೋಗಿ ಮಾತಾಡ್ಸೋಗು ಹೋಗು. ಅವ್ರ ಮೇಲೆ ನಿಷ್ಠುರ ಮಾಡ್ಕೋಬೇಡ, ಅವರು ಯಾವತ್ತೂ ಕೇಳ ಆರೈಸೋರಲ್ಲ. ಸುಮ್ಮನೆ ನೀವೇ ಏನೇನೋ ಅನ್ಕೊಂಡು ಕಲ್ಪನೆ ಮಾಡ್ಕೊಂಡು ನೀವು ಮಾತಾಡ್ಬೋದು ಹೊರತು ಅವ್ರ ಹಂಗಿಲ್ಲಕ್ಕೆ ಇಲ್ಲ, ಅವ್ರ ಹಂಗೆ ಬುದ್ಧಿನೂ ಕಲ್ತಿಲ್ಲ. ಸರಿಯಾ?
ಸರಿ ಬಿಡು ದೊಡವ, ಆಯ್ತು. ನಾವೇ ಹೋಗಿ ಮಾತಾಡ್ತೀವಿ ಅಣ್ಣ ಹೊತ್ಕೆನುವೆ. ಹೆಂಗಾರು ಮಾಡಿ ಒಂದ್ ಮಾಡ್ಲಿ. ಇನ್ನೇನ್ ಮಾಡೋದು, ನನಗೂ ನಾಚಿಕೆ ಆಯ್ತದೆ. ಇನ್ನೇನು ಹತ್ರಕ್ಕೆ ಹಬ್ಬ ಬರ್ತದೆ, ನಾನು ಮನೇಲಿ ನಾನೇ ಬೀದಿಲಿ ಕುತ್ಕೋಬೇಕು ಅಂದ್ರೆ ನಂಗೆ ಹೆಂಗಾಗ್ಬೇಕು ದೊಡವ? ಹ್ಞೂ, ತಪ್ಪಾಯ್ತು ನಂದು. ಅಕ್ಕ ಅದಕ್ಕೆ ಅಣ್ಣನಿಗೂ ಹೋಗಿ ಮಾತಾಡ್ಸ್ಬಿಟ್ಟು ಹೆಂಗಾರು ಮಾಡಿ ಒಂದ್ ಮಾಡಿ ಅಂತೀನಿ.
ಅಷ್ಟು ಮಾಡು.
ನಡ್ರನೆ ನಡ್ರನೆ ಹೋಗದ ಮನೆ ತಕ್ಕೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.